ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಅಟ್ಟಹಾಸಾಯ ನಮಃ. ಭಗವಂತ ಭಕ್ತವತ್ಸಲನಾಗಿದ್ದಾನೆ. ಭಕ್ತರಿಗೆ ಸೌಮ್ಯ ಸ್ವಭಾವದವನು ಭಗವಂತ. ಆದರೆ ದುಷ್ಟರಿಗೆ, ಲೋಕಕಂಟಕರಿಗೆ, ರಾಕ್ಷಸರಿಗೆ ಭಗವಂತ ಉಗ್ರನಾಗಿ ಕ್ರೂರನಾಗಿ ಕಂಡುಬರುತ್ತಾನೆ. ಭಗವಂತನ ನಗುವಿನಿಂದ, ಗರ್ಜನೆಯಿಂದ ದುಷ್ಟರಿಗೆ, ರಾಕ್ಷಸರಿಗೆ ಭಯವು ಉಂಟಾಗುತ್ತದೆ. ಹೀಗಾಗಿ ಭಗವಂತನನ್ನು ಅಟ್ಟಹಾಸಾಯ ನಮಃ ಎಂಬುದಾಗಿ ಜ್ಞಾನಿಗಳು ಕರಿತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.